Hi friends, good morning, welcome to Prakruthi Halli Vlogs. ಇವತ್ತು ನಮ್ಮ ಮನೆಯಲ್ಲಿ ಹೆಲ್ದಿಯಾಗಿರುವ ರಾಗಿ ದೋಸೆ ಮಾಡಿದ್ದಾರೆ ನೋಡಿ. ರಾಗಿ ದೋಸೆ ಮಾಡಿದಾಳೆ ಅಮ್ಮ. ಸೊ ಇದು ತುಂಬ ಹೆಲ್ತಿಗೆ ಒಳ್ಳೆಯದು ರಾಗಿ ದೋಸೆ. ರಾಗಿದು ಏನೇ ಐಟಮ್, ರಾಗಿ ಮುದ್ದೆ ಆಗಿರ್ಬೋದು, ದೋಸೆ ಆಗಿರ್ಬೋದು, ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಇವತ್ತು ಅದನ್ನು ಮಾಡಿದ್ದಾರೆ. ಹಾಗೆಯೇ ಸ್ವಲ್ಪ ಟೀ ಇಟ್ಕೊಂಡಿದ್ದೇನೆ. ಸೊ ಈಗ ಇದನ್ನು ತಿಂದು ಮತ್ತೆ ಸಿಗ್ತೇನೆ.
ಫ್ರೆಂಡ್ಸ್, ಬೆಳಿಗ್ಗೆಲ್ಲ ತುಂಬ ಕೆಲಸ ಇದ್ದಿತ್ತು, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಸುಸ್ತಾಯ್ತಂತ ಫ್ರಿಜ್ ಓಪನ್ ಮಾಡಿ ನೋಡುವಾಗ ತುಂಬ ಬಾಳೆಹಣ್ಣಿದ್ದಿತ್ತು. ಮೊನ್ನೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದು ಹಾಗೆ ಉಳಿದು ಹೋಯಿತು. ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಮಿಲ್ಕ್ ಶೇಕ್ ಮಾಡೋಣ, ಬನಾನಾ ಮಿಲ್ಕ್ ಶೇಕ್ ಮಾಡೋಣ ಅಂತ ಈಗ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬನಾನಾನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತೀನಿ, ಹಾಗೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಳ್ತೀನಿ. ನಿಮಗೆ ಎಷ್ಟು ಸಿಹಿ ಬೇಕಷ್ಟು ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ಹಾಕ್ಕೊಂಡೆ, ಬಾಳೆಹಣ್ಣು ಸಿಹಿ ಇದೆ ಹಾಗಾಗಿ. ಈಗ ಇದಕ್ಕೆ ನಾನು ಒಣ ದ್ರಾಕ್ಷಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಇದನ್ನು ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಗೋಡಂಬಿ ಸಹ ಹಾಕ್ಕೊಳ್ಬೋದು ನಾನು, ಬಟ್ ಮನೆಯಲ್ಲಿ ಗೋಡಂಬಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಒಣ ದ್ರಾಕ್ಷಿ ಹಾಕ್ಕೊಂಡೆ. ನೋಡಿ, ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಓಪನ್ ಮಾಡಿ ನೋಡುವ. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಈಗ ಇದನ್ನು ಕುಡಿದು ನಾವು ಉಡುಪಿಗೆ ಹೋಗಬೇಕು, ಸ್ವಲ್ಪ ಪರ್ಚೇಸ್ ಉಂಟು, ಮತ್ತು KFCಗೆ ಹೋಗಬೇಕಂತ ಅಂದ್ಕೊಂಡಿತ್ತು. ನೋಡಿ, ಈಗ ಸರ್ವ್ ಮಾಡ್ಕೊಳ್ಳೋಣ. ನಾನು 2 ಗ್ಲಾಸಿಗೆ ಹಾಕ್ಕೊಳ್ತಿದ್ದೀನಿ. ತುಂಬ ಬಿಸಿಲಿರುವಾಗ ಈ ಥರ ಮಿಲ್ಕ್ ಶೇಕ್ ಮಾಡಿ ಕುಡಿದ್ರೆ ತುಂಬ ಒಳ್ಳೆ ಆಗತ್ತೆ, ಹೆಲ್ತಿಗೂ ಒಳ್ಳೆಯದು, ಮತ್ತು ಬಾಳೆಹಣ್ಣು ವೇಸ್ಟ್ ಆಗೋದಿಲ್ಲ. ನೋಡಿ, ಈಗ ಬನಾನಾ ಮಿಲ್ಕ್ ಶೇಕ್ ರೆಡಿ ಆಯಿತು. ನಾನು ಇದ್ರ ಮೇಲೆ ಒಣ ದ್ರಾಕ್ಷಿನ ಹಾಕ್ಕೊಳ್ತಿದ್ದೀನಿ, ಕುಡಿಯುವಾಗ ಸ್ವಲ್ಪ ಬಾಯಿಗೆ ಸಿಕ್ಕಲಿ ಅಂತ. ಹಾಗೆ ಇದಕ್ಕೆ ನೀವು ಗೋಡಂಬಿ ಅಥವಾ ಪಿಸ್ತಾನೂ ಹಾಕ್ಕೊಳ್ಬೋದು, ಮತ್ತು ಐಸ್ ಕ್ರೀಮನ್ನು ಮೇಲೆ ಹಾಕ್ಕೊಂಡು ತಿಂದರೆ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ಬಟ್ ನಾನಿವತ್ತು ಗೋಡಂಬಿ ಏನೂ ಹಾಕಲಿಲ್ಲ, ಆದರೂ ಒಳ್ಳೆ ಬಂತು. ನೋಡಿ, ಚೆನ್ನಾಗಿ ಟೇಸ್ಟ್ ಬಂದಿದೆ.
ಫ್ರೆಂಡ್ಸ್, ನಾವು ಪರ್ಚೇಸ್ ಎಲ್ಲ ಮಾಡಿ ಈಗ KFCಗೆ ಹೋಗಬೇಕಂತ ಇಲ್ಲಿ ರೋಡ್ ದಾಟಲಿಕ್ಕೆ ನಿಂತ್ಕೊಂಡಿದ್ದೇವೆ. ನಿಮಗೆ ಕಾಣ್ತಾ ಇದೆಯಲ್ವಾ, ಅದೇ KFC. ನಾವು ಅಲ್ಲಿಗೆ ಹೋಗಿ 3 ರೀತಿಯ KFC ಐಟಮನ್ನು ಆರ್ಡ್ರ್ ಮಾಡ್ತು. ನಾವು ಆರ್ಡ್ರ್ ಮಾಡಿದ ಎಲ್ಲ KFC item ಬಂತು. ಆದರೂ ಇದರಲ್ಲಿ 3 ಥರದ್ದು ವೆರೈಟಿ ವೆರೈಟಿ ಆರ್ಡ್ರ್ ಮಾಡಿದ್ದು. ಆದರೆ 3 ಐಟಮ್ಗಳ ಟೇಸ್ಟು ಒಂದೇ ಥರ ಇತ್ತು. ಹಾಗಾಗಿ ನಮಗೆ ಇಲ್ಲಿ ಹೋಗಿ ದುಡ್ಡು ವೇಸ್ಟ್ ಮಾಡ್ಕೊಂಡಿವಿ ಅಂತ ಅನಿಸ್ತು. ಇವಾಗಲೇ ಟೈಮ್ ಆಗಿದೆ, ಮನೆಗೆ ಹೊರಡ್ತೇವೆ.
ನೋಡಿ, ಈಗ ಮನೆಗೆ ಬಂತು. ಬರುವಾಗ ರಾಖಿ ಕೂಡ ತೊಗೊಂಡು ಬಂತು. ಸೋಮವಾರ ರಾಖಿ ಹಬ್ಬ ಅಲ್ವಾ, ರಕ್ಷಾಬಂಧನ, ಹಾಗಾಗಿ ರಾಖಿ ತೊಗೊಂಡು ಬಂತು. ನೋಡಿ, ಇದು ಎರಡನ್ನು ಈ ಥರ ತೊಗೊಂಡು ಬಂದಿದ್ದೆ. ಮತ್ತು ಇನ್ನೆರಡು ನೋಡಿ, ಚಿಕ್ಕ ಚಿಕ್ಕ ತಮ್ಮಂದಿರಿರೋದು, ಹಾಗಾಗಿ ಈ ಥರ ಗೊಂಬೆಯ ರಾಖಿನೂ ತಗೊಂಡು ಬಂದಿದ್ದೀನಿ. ನೋಡಿ, ಚೆನ್ನಾಗಿದೆ, ಪುಟ್ಟ ಮಕ್ಕಳಿಗೆ ಇಷ್ಟ ಆಗತ್ತೆ ಈ ರಾಖಿ.
ಫ್ರೆಂಡ್ಸ್ ನೋಡಿ, ನಾವು ವಾಕಿಂಗ್ ಬಂದಿದ್ದೇವೆ. ಇದು ಅಣಬೆ ಥರನೇ ಇರುತ್ತೆ, ಆದರೆ ಅಣಬೆ ಅಲ್ಲ, ಮರದ ಬುಡದಲ್ಲೆಲ್ಲ ಬೆಳೀತದೆ ನೋಡಿ. ಆ ಥರ ಎಷ್ಟು ನೋಡಲಿಕ್ಕೆ ಎಷ್ಟು ಚೆಂದ ಇದೆ ನೋಡಿ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ.
ಫ್ರೆಂಡ್ಸ್, ನಾವು ಮೀಶೋದಲ್ಲಿ ಒಂದು ಐಟಮ್ನ ಬುಕ್ ಮಾಡಿತ್ತು, ಅದು ಸಂಜೆ ಡೆಲಿವರಿ ಆಯಿತು. ಈಗ ಅದು ಏನಂತ ನಿಮಗೆ ತೋರಿಸ್ತೀನಿ, ಓಪನ್ ಮಾಡಿ ನೋಡಿ. ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ರು. ಇದೇನಂದರೆ ಫ್ಯಾನು ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಪಯೋಗಿಸ್ತೀವಲ್ಲ ಅದು ನೋಡಿ. ಇದಕ್ಕೆ ನಾವು ಎಷ್ಟು ಕೊಟ್ಟಿತ್ತಂದರೆ ನೋಡಿ, ಇದಕ್ಕೆ ನಾವು 176 ರೂಪಾಯಿ ಕೊಟ್ಟಿತ್ತು. ಇದೊಂದು ಆಫರಲ್ಲಿ ಇದ್ದಿತ್ತು, ಸೊ ಹಾಗಾಗಿ ತಗೊಂಡು. ನೋಡಿ ಎಷ್ಟು ಹೈಟ್ ಬರುತ್ತೆ ಅಂತ. ನೋಡಿ ಎಷ್ಟು ಹೈಟ್ ಇದೆ ಇದು. ನೋಡಿ, ತುಂಬ ಹೈಟು ಇದೆ. ಇದು ಫ್ಯಾನ್ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಒಳ್ಳೆ ಆಗತ್ತೆ. ಇಷ್ಟು ತುಂಬ ಹೈಟ್ ಇದೆ ನೋಡಿ. ನೋಡಿ, ಅದು ಜೇಡ್ರ ಬಲೆ ಎಲ್ಲ ತೆಗಿಲಿಕ್ಕೆ ಎಷ್ಟು ಕ್ಲೀನ್ ತೆಗಿಲಿಕ್ಕೆ ಒಳ್ಳೆ ಆಗತ್ತೆ ನೋಡಿ. ತುಂಬ ಹೈಟ್ ಇದೆ, ಹಾಗಾಗಿ ನಮಗೆ ಯೂಸ್ ಮಾಡಲಿಕ್ಕೂ ಒಳ್ಳೆ ಆಗತ್ತೆ.
ವಾಷಬಲ್.
ಮತ್ತು ಇದು ವಾಷಬಲು, ಹಾಗಾಗಿ ಕ್ಲೀನ್ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಫ್ಯಾನ್ ಎಲ್ಲ ಒಳ್ಳೆ ಆಗುತ್ತೆ ಇದರಲ್ಲಿ ಕ್ಲೀನ್ ಮಾಡಲಿಕ್ಕೆ. ನಮಗೆ ಫ್ಯಾನ್ ನೀಕುವುದಿಲ್ಲಲ್ಲ, ಹಾಗಾಗಿ.
ಇವತ್ತು ಫ್ರೆಶ್ ಆಗಿರೋ ಬಂಗಡೆ ಮೀನು ಬಂದಿತ್ತು, ಹಾಗಾಗಿ ಅದನ್ನು ತಗೊಂಡು ಸಾರು ಮಾಡಿದ್ವಿ. ಚೆನ್ನಾಗಾಗಿತ್ತು ಸಾರು, ಫ್ರೆಶ್ ಆಗಿತ್ತಲ್ಲ ಮೀನು, ಹಾಗಾಗಿ ಈಗ ಊಟ ಮಾಡಿಕೊಂಡು ಮಲ್ಗೋದು. ಬಾಯ್, ಗುಡ್ ನೈಟ್. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.